Honnavara ಪಟ್ಟಣದ ಬಾಂದೇಹಳ್ಳದಲ್ಲಿರುವ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ರಕ್ಷಾಬಂಧನ ಧಾರ್ಮಿಕ ಪ್ರವಚನ ಹಾಗೂ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹುಬ್ಬಳ್ಳಿಯ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗಿ ಬ್ರಹ್ಮಕುಮಾರಿ ನಿರ್ಮಲಾಜಿ ದೀಪ ಪ್ರಜ್ವಲನದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ತಮ್ಮ ಪ್ರವಚನ ನೀಡಿದರು. ಈಶ್ವರಿ ವಿಶ್ವವಿದ್ಯಾಲಯ ಈ ಮನುಕುಲದ ಉದ್ಧಾರಕ್ಕಾಗಿ ಮನಸ್ಸಿನಲ್ಲಿ, ಮನೆಯಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತಿದೆ. ಈ ದೇಹ ನಶ್ವರ, ಆತ್ಮ ಮಾತ್ರ ಪರಮಾತ್ಮನದ್ದಾಗಿದೆ. ನಾವು ಸದಾಕಾಲ ಸಂತೋಷವಾಗಿರಬೇಕಾದರೆ ನಾವು ಪರಮಾತ್ಮನನ್ನು ನೆನಪು ಮಾಡಿಕೊಳ್ಳಬೇಕು ಎಂದರು.
ಜ್ಞಾನಯೋಗಿಗಳಾಗಿ, ಸನ್ಯಾಸಿಗಳು ಸನ್ಯಾಸಿ ಯೋಗಿಗಳಾಗಿ, ಕರ್ಮಯೋಗಿಯಾಗಿ, ಕರ್ಮ ಧರ್ಮಗಳ ಸಮನ್ವಯದ ಜೀವನವನ್ನು ಹೇಗೆ ನಡೆಸಬೇಕು ಎನ್ನುವುದನ್ನು ಈ ರಕ್ಷಾಬಂಧನ ಕಲಿಸ್ಕೊಡ್ತದೆ. ಹಣದ ಜೊತೆ ಜೊತೆಗೆ ಗುಣಕ್ಕೂ ಮಹತ್ವ ಕೊಡಿ, ಅಥವಾ ಮಣ್ಣಿನ ದೇಹದಲ್ಲಿ ಹೊನ್ನಿನ ಗುಣವನ್ನು ಪಡೆದುಕೊಳ್ಳಿ ಅಂಥೇಳಿ ಈ ರಕ್ಷಾಬಂಧನದ ಶುಭ ಸಂದೇಶವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಎಲ್ಲರಿಗೂ ಕಲಿಸ್ಕೊಡ್ತಿದೆ. ಈ ಜಗತ್ತನ್ನು ಬಿಟ್ಟು ಹೋಗಬೇಕಾದಾಗ ನಮ್ಮ ಜೊತೆ ಏನೂ ಬರೋದಿಲ್ಲ. ಅಕೇಲೆ ಆಯೇ ಹೇ ಅಕೇಲೆ ಜಾಯೆಂಗೆ, ಖಾಲಿ ಹಾತ್ ಆಯೇ ಹೇ ಖಾಲಿ ಹಾತ್ ಜಾಯೆಂಗೆ. ಆದರೆ ಈ ಮಧ್ಯೆ ನಮ್ಮ ಜೀವನದಲ್ಲಿ ಹುಟ್ಟು ಸಾವಿನ ಮಧ್ಯೆ ಹತ್ತಾರು ವರ್ಷಗಳ ಕಾಲ ನಮಗೆ ಸಮಯ ಸಿಗ್ತದೆ. 30 ವರ್ಷ, 50 ವರ್ಷ, 70-80 ವರ್ಷ ಅನೇಕ ಮನುಷ್ಯಾತ್ಮರು ಬದುಕ್ತಾರೆ. ಆ ಸಮಯದಲ್ಲಿ ನಾನು ಜೀವನದಲ್ಲಿ ಏನನ್ನು ಪಡೆದುಕೊಂಡೆ, ಏನು ಸಾಧನೆ ಮಾಡಿದೆ, ಅಥವಾ ಪರೋಪಕಾರ ಮಾಡಿದ್ನ, ವಿಶ್ವ ಕಲ್ಯಾಣ ಮಾಡಿದ್ನ, ನನಗೋಸ್ಕರ ಏನಾದರೂ ಪುಣ್ಯದ ಫಲವನ್ನು ಪಡ್ಕೊಂಡ ಎನ್ನುವುದನ್ನು ಚೆಕ್ಕಿಂಗ್ ಮಾಡಿಕೊಳ್ಳೋದೇ ಈ ರಕ್ಷಾಬಂಧನ ನಮಗೆ ತಿಳಿಸ್ಕೊಡ್ತದೆ. ಶ್ರೀಗಂಧ ತೆಗೆದಾಗ ಯಾವ ನೊಣನೂ ಬರೋದಿಲ್ಲ, ಗಲೀಜಿತ್ತು ಅಂದರೆ ನೊಣ ಬರ್ತದೆ. ಅದೇ ರೀತಿಯಾಗಿ ಆತ್ಮ ಏನಾಗಬೇಕೀಗ? ಶ್ರೀಗಂಧದ ಸಮಾನ ಆಗಿ, ಪವಿತ್ರ ಆಗಿ, ಪರಿಶುದ್ಧ ಆಗಿ. May you be holy, may you be Rajyogi, ರಾಜಯೋಗಿಗಳಾಗಿ, ಶಿವಯೋಗಿಗಳಾಗಿ. ಮತ್ತು ರಕ್ಷಾಬಂಧನದ ದಿನ ಸ್ವೀಟನ್ನು ಹಂಚಲಾಗ್ತದೆ. ಟೇಕ್ ಸ್ವೀಟ್, ಟಾಕ್ ಸ್ವೀಟ್ ಅಂತೇಳಿ. ಸದಾಕಾಲ ಮಧುರವಾಗಿರಿ.
ಶಾಂತ ಸ್ವರೂಪ ಆತ್ಮ, ಪವಿತ್ರ ಸ್ವರೂಪ ಆತ್ಮ, ಆನಂದ ಸ್ವರೂಪ ಆತ್ಮ, ದಯಾ ಸ್ವರೂಪ ಆತ್ಮ. ಆತ್ಮದ ಒರಿಜಿನಲ್ ಕ್ವಾಲಿಟೀಸನ್ನು ಸದಾಕಾಲ ಸ್ಮೃತಿಯಲ್ಲಿ ಇಟ್ಕೊಳ್ಳಿ. ಈ ದೇಹ ನಶ್ವರ.
ಹಿರಿಯ ಪತ್ರಕರ್ತ ಜಿಯು ಭಟ್ ಮಾತನಾಡಿ, ಎಲ್ಲವೂ ನಶ್ವರವಾದ ಬದುಕಿನಲ್ಲಿ ಪ್ರಾಪಂಚಿಕ ವ್ಯಾಮೋಹದಿಂದ ಆಧ್ಯಾತ್ಮಿಕ ಜೀವಿಯಾಗಿ ಬದುಕಲು ತುಂಬಾ ಸರಳವಾಗಿ ಜನಸಾಮಾನ್ಯರಿಗೆ ತಲುಪುವಂತೆ ಈಶ್ವರಿ ವಿಶ್ವವಿದ್ಯಾಲಯ ಕಲಿಸಿಕೊಡುತ್ತದೆ. ತನ್ಮೂಲಕ ಇದು ಒಂದು ಬೆಳಕಿನ ಕೇಂದ್ರವಾಗಿದೆ. ಜೀವನದ ದುಃಖ ದುಮ್ಮಾನಗಳಿಗೆ ಆಧ್ಯಾತ್ಮಿಕ ಚಿಂತನೆಯಿಂದ ಮಾತ್ರ ಸಂಪೂರ್ಣ ಚಿಕಿತ್ಸೆ ಸಿಗುತ್ತದೆ. ಈಶ್ವರಿ ವಿದ್ಯಾಲಯದ ಸಹೋದರಿಯರು, ಮಾತೆಯರು ರಕ್ಷಾಬಂಧನ ದಿನದಲ್ಲಿ ಎಲ್ಲಾ ಪತ್ರಕರ್ತರನ್ನು ಕರೆದು ಸನ್ಮಾನಿಸಿರುವುದಕ್ಕೆ ಅಭಿನಂದನೆ ಸಲ್ಲಿಸಿದರು. ಆಧ್ಯಾತ್ಮಿಕತೆಗಾಗಿ ತಮ್ಮ ಜೀವನವನ್ನು ಮುಡಿಪಿಟ್ಟಿದ್ದಾರೆ. ಸಾಂಸಾರಿಕ ಬಂಧನಕ್ಕೆ ಒಳಗಾಗದೆ ಸಮಾಜಕ್ಕೆ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುವ ಬ್ರಹ್ಮಕುಮಾರಿ ಮಾತೆಯರ ಸೇವೆ ಅಭಿನಂದನಾರ್ಹ ಎಂದರು.
ಎಲ್ಲ ಪತ್ರಕರ್ತರನ್ನ ಕರೆದು ಪ್ರೀತಿಯಿಂದ ವರ್ಷಕ್ಕೊಮ್ಮೆ ಕರೆದು, ನಾವು ಪತ್ರಕರ್ತರು ತುಂಬ ಕಡೆ ಹೋಗ್ತೇವೆ, ರಾಜಕಾರಣಿಗಳ ಸಂಗಡ, ಇವ್ರ ಸಂಗಡ, ಅವ್ರ ಸಂಗಡ, ಆಕ್ಸಿಡೆಂಟ್ ಆದರೆ ಬೇಡದಲ್ಲೆಲ್ಲ ಹೋಗ್ತೇವೆ. ಇಂತಹ ಪವಿತ್ರ ಸ್ಥಳಕ್ಕೆ ಬರುವ ಅವಕಾಶ ತುಂಬ ಕಡಿಮೆ ಸಿಗ್ತದೆ. ನಿರ್ಮಲಕ್ಕ, ನಿಮ್ಮಂಥವರ ಆಶೀರ್ವಾದ ಪಡೆಯುವಂಥ ಒಂದು ಅಪೂರ್ವ ಅವಕಾಶ ಡಾಕ್ಟ್ರೆ, ನಮ್ಮ ನಿಮ್ಮಂಥವರಿಗೆಲ್ಲ. ಆದ್ದರಿಂದ ಎಲ್ಲ ಪತ್ರಕರ್ತರ ಪರವಾಗಿ ನಮ್ಮನ್ನು ಕರೆದು ಇಲ್ಲಿ ಪ್ರೀತಿಯಿಂದ ಪ್ರಸಾದವನ್ನು ಕೊಡ್ತಾ ಇರ್ತಕ್ಕಂತಹ ಉಷಕ್ಕನಿಗೆ ನಾನು ವಂದಿಸೋದಕ್ಕೆ ಬಯಸ್ತೇನೆ. ಬಂಧುಗಳೇ, ಎಲ್ಲವೂ ನಶ್ವರವಾದಂಥ ಒಂದು ಬದುಕಿನಲ್ಲಿ ಗೊತ್ತಿದ್ದು ಗೊತ್ತಿದ್ದು ಕೂಡ ಪ್ರಾಪಂಚಿಕ ವ್ಯಾಮೋಹಕ್ಕೊಳಗಾಗ್ತಕ್ಕಂಥ ಮನುಷ್ಯನನ್ನು ಇಲ್ಲ, ಪ್ರಾಪಂಚಿಕ ವ್ಯಾಮೋಹದಿಂದ ಪ್ರತ್ಯೇಕವಾಗಿ ಸಂಸಾರದಲ್ಲಿದ್ದೂ ಕೂಡ ಒಂದು ಆಧ್ಯಾತ್ಮ ಜೀವಿಯಾಗಿ ಬದುಕೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕಲಿಸಿರ್ತಕ್ಕಂಥ ತುಂಬ ಸಂತರುಗಳು, ರಾಮಾಯಣ ಮಹಾಭಾರತದಂಥ ಗ್ರಂಥಗಳು, ವೇದೋಪನಿಷತ್ತುಗಳು ಈ ದೇಶದಲ್ಲಿ ಆಗಿ ಹೋಗಿವೆ. ಅದೆಲ್ಲವರುಗಳ ಸಾರವನ್ನು ಸೇರಿಕೊಂಡಿರ್ತಕ್ಕಂಥ ಈಶ್ವರೀಯ ವಿದ್ಯಾಲಯದ ಪ್ರವಕ್ತೆಗಳು.
ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮಾತೆಯರು, ಸಹೋದರಿಯರು ಪತ್ರಕರ್ತರಿಗೆ ರಾಖಿಯನ್ನು ಕಟ್ಟಿ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದವರಿಗೆ ರಾಖಿಯನ್ನು ಕಟ್ಟಿ ರಕ್ಷಾಬಂಧನವನ್ನು ಆಚರಿಸಿದರು. ಡಾಕ್ಟರ್ ಮಂಜುಳಾ ಗುರುರಾಜ್, ತಾರಾ ಭಟ್, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಉಷಾ, ಸಂಘಟನೆಯ ಪ್ರಮುಖರು ಇದ್ದರು. Nagaraj Naik, Nudisiri news, Honnavar.